ಭೋ ಗಣನಾಯಕ ನಮೋಸ್ತುತೆ. ಶುಭ ಗುಣದಾಯಕ ಶುಭವರದಾಯಕ, ಶುಭ ಗುಣದಾಯಕ ಶುಭವರದಾಯಕ, ಸಿದ್ಧಿವಿನಾಯಕ ನಮೋಸ್ತುತೆ. ಅಭವ ಸಮರ್ಥಕ ವಿಭವರ ಪ್ರದಾಯಕ, ಭವ ವಿದಾಯಕ ವಿಭವ ಸಮರ್ಥಕ, ಸಿದ್ಧಿವಿನಾಯಕ ನಮೋಸ್ತುತೆ. ಸಿದ್ಧಿವಿನಾಯಕ ನಮೋಸ್ತುತೆ. ಅಭವ ಸಮರ್ಥಕ ವಿಭವರ ಶಿಕ್ಷಕ, ವಿಭವರ ಶಿಕ್ಷಕ, ಸಿದ್ಧಿವಿನಾಯಕ ನಮೋಸ್ತುತೆ. ಸಿದ್ಧಿವಿನಾಯಕ ನಮೋಸ್ತುತೆ. ಶುಭ ಗುಣದಾಯಕ ಶುಭವಾಯಕ ಶುಭವರದಾಯಕ, ಸಿದ್ಧಿವಿನಾಯಕ ನಮೋಸ್ತುತೆ. ಅಂಬಾಸುತವರ ಲಂಬೋದರ, ಅಂಬಾಸುತವರ ಲಂಬೋದರ, ಚಿರಸೌಖ್ಯ ವಿನಾಯಕ ನಮೋಸ್ತುತೆ. ಧನ್ಯವಾದಗಳು.
ನಮಸ್ಕಾರ ಪ್ರೀತಿಯ ವೀಕ್ಷಕರೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ವಿಶೇಷ ವ್ಯಕ್ತಿಯನ್ನ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಅವರು ರಂಗಭೂಮಿ ಕಲಾವಿದರಾಗಿದ್ದಾರೆ. ನೇರವಾಗಿ ಅವರನ್ನೇ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ನನ್ನ ಹೆಸರು ಅಮೀನ್ ಸಾಬ್ ಅಂತ ಸರ್. ನಾನು ಇಲ್ಲಿ ಹಿರಿಯಹಳ್ಳಿಯೊಳಗೆ ಹಿಂದಿ ಶಿಕ್ಷಕ ಇದ್ದೀನಿ. ಸರ್ ನನಗೆ ಭಾಳ ವರ್ಷದಿಂದ ಇವ್ರ ಮನೆತನ ಬಗ್ಗೆ ಪರಿಚಯ ನನಗೆ. ಹಂಗಾಗಿ ಯಾಕಂದ್ರೆ ಇವರು ಕಲಾವಿದರು, ಜೀವನ ಪರ್ಯಂತರ ಇವರು ಇದೇ ಇದ್ರೆ ಬಂದಾರ ಅವರು.
ಹಾಂ ರೀ.
ಬೇರೆ ಇಲ್ಲ ಇವರು. ಬಹುಶಃ ಇವರು ನನಗೆ ಅನಿಸ್ಬಿಟ್ಟು ಎರಡು ಮೂರು ತಲೆಮಾರಿನ ಇದೇ ಆಗಿದೆ ಅವರು.
ಹಾಂ ಹಾಂ
ಅದಕ್ಕೆ ಬಹುಶಃ ಇಂಥೊಬ್ಬ ಕಲಾವಿದರ ಪರಿಚಯ ಆಗಲಿ ಅನ್ನೋಕೆ ನಾನು ಇವ್ರ ಬಗ್ಗೆ ಪರಿಚಯ ಮಾಡಿಸ್ಕೊಡಕ್ಕೆ ನಿಮ್ಗೆ ಪ್ರಯತ್ನ ಪಟ್ಟೆ ಅಂತಕ್ಕಂಥದ್ದು ಸರ್.
ಹಾಂ ಹಾಂ
ಮತ್ತು ಬಹುಶಃ ನನಗೂ ಕೂಡ ಕಲೆಯಲ್ಲಿ ಸ್ವಲ್ಪ ಆಸಕ್ತಿ ಇರೋದ್ರಿಂದ ಇಂಥವ್ರ ಬಗ್ಗೆ ನನಗೆ ಭಾಳ ಆಸಕ್ತಿ ಇರ್ತದೆ.
ಹಾಂ ಹಾಂ
ಇವ್ರ ಬಗ್ಗೆ ಪರಿಚಯ ಆಗಲಿ, ಇಂಥವ್ರಿಗೆ ಇನ್ನಷ್ಟು ಪ್ರಶಸ್ತಿ ಬರಲಿ, ಇವ್ರ ಬದುಕು ಕೂಡ ಹಸನಾಗಲಿ ಅಂತಕ್ಕಂಥ ಅಭಿಪ್ರಾಯ ಇದೆಯಲ್ಲ, ಅದಕ್ಕಾಗಿ ಇವ್ರಿಗೆ ನಾನು ನಿಮ್ಗೆ ಪರಿಚಯ ಮಾಡಿಕೊಟ್ಟಿದ್ದೆ.
ಆಸಕ್ತಿ. ಹಾಂ ಸರ್. ಹ್ಞೂ. ನಮಸ್ಕಾರ ಯಜಮಾನ್ರೆ.
ನಮಸ್ತೆ ಸರ್.
ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ತಮ್ಮ ಬಗ್ಗೆ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡಿ.
ನನ್ನ ಪರಿಚಯ ಮಾಡಿಕೊಡ್ತೇನೆ. ನಮ್ಮ ಹೆಸರು ಕೆ ಇಮಾಮ್ ಸಾಬ್ ಮಾಸ್ಟರ್.
ಹಾಂ
ಕನ್ನಡ ಕಾಯಕ ದತ್ತಿ ಪ್ರಶಸ್ತಿ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ, ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು.
ಹಾಂ ಹಾಂ ಹಾಂ
ನಾವು ಸರ್ವಸಾಧಾರಣ ಫಸ್ಟ್ಗೆ ಏನಪ್ಪ ಅಂದರೆ ಬಯಲಾಟ ಒಂದು 15 ವರ್ಷ ರಾಮಾಯಣ, ಲವಕುಶರ ಕಾಳಗ ಮತ್ತು ಕರ್ಣಾರ್ಜುನರ ಕಾಳಗ, ಸಂಪೂರ್ಣ ರಾಮಾಯಣ ಮತ್ತು ಯುದ್ಧಕಾಂಡ, ವನಕಾಂಡ, ಕುರುಕ್ಷೇತ್ರ, ರತಿ ಕಲ್ಯಾಣ, ಕನಕಾಂಗಿ ಕಲ್ಯಾಣ, ನಾನಾ ಹಲವಾರು ನರವೀರ ಪಾರ್ಥ, ಇವೆಲ್ಲ 15 ವರ್ಷಗಳಿಂದಲೂ ಈ ಬಯಲಾಟವನ್ನು ಆರಿಸುತ್ತಾ ಬಂದಿದ್ದೇವೆ.
ಹ್ಞೂ ಹಾಂ
ಆಮೇಲೆ ಪೌರಾಣಿಕ ನಾಟಕ ರಕ್ತರಾತ್ರಿ ಹಾಗೂ ಮತ್ತು ಕುರುಕ್ಷೇತ್ರ, ನರವೀರ ಪಾರ್ಥ, ಚಿತ್ರಾಂಗದ, ಬಾಣಸಿಗ ಭೀಮ, ಅರ್ಥಾತ್
ಹ್ಞೂ
ಅಕ್ಷಾಂಬರ ನಾಟಕಗಳನ್ನು ಆಡಿಸಿ ನಾವು ಯಶಸ್ವಿ ಪ್ರದರ್ಶನಗೊಳಿಸಿದ್ದೇವೆ.
ಎಷ್ಟು ವರ್ಷಗಳಿಂದ ಈ ಕಲಾ ಸೇವೆಯಲ್ಲಿ ಇದ್ದೀರಿ?
50 ವರ್ಷಗಳಿಂದ ನಾವು ಕಲಾ ಸೇವೆ ಮಾಡ್ತಾ ಬಂದಿದ್ದೇವೆ ಸರ್.
50 ವರ್ಷದಿಂದ.
ಹ್ಞೂ ಸರ್.
ಹಾಂ ಹಾಂ
ಇವೆಲ್ಲ ಬಯಲಾಟ, ಪೌರಾಣಿಕ ನಾಟಕದಲ್ಲಿ ಮತ್ತು ಸಾಮಾಜಿಕ ನಾಟಕ ಒಂದು 200, ಸುಮಾರು 200, 250 ನಾಟಕಗಳನ್ನು ಪ್ರದರ್ಶನಗೊಳಿಸಿ.
ನಮ್ಮ ಕರ್ನಾಟಕ ಬಿಟ್ಟು ಬೇರೆ ರಾಜ್ಯಗಳಿಗೆ ಹೋಗಿ ಪ್ರದರ್ಶನ ಕೊಟ್ಟಿರಿ?
ನೀವು ಬಿಜಾಪುರ ಹೋಗಿನಿ ಸರ.
ಅದ ನಮ್ಮ ಕರ್ನಾಟಕದಲ್ಲಿ?
ಹೋಗಿನಿ ಸರ.
ಹಾಂ ಹಾಂ
ಮತ್ತು ರಾಯಚೂರಲ್ಲಿ ಆಡಿಸಿ ಬಂದೀನಿ ಸರ.
ಹಾಂ ಹಾಂ
ಮತ್ತು ಈ ಎಲ್ಲ ನಮ್ಮ ಕರ್ನಾಟಕ ಎಲ್ಲ ಬೆಂಗಳೂರಿನಲ್ಲಿ ನಾವು ಸುಗಮ ಸಂಗೀತ ಮತ್ತು ಬಯಲಾಟದ ಹಾಡುಗಳನ್ನು ಹಾಡಿ, ರಂಗಗೀತೆಗಳನ್ನು ಹಾಡಿ, ನಮ್ಮನ್ನು ಆಗಾಗ್ಗೆ MP, MLAಗಳು ಕಾರ್ಯಕ್ರಮದಲ್ಲಿ ನಮ್ಮನ್ನು ಕಾರ್ಯಕ್ರಮ ಮಾಡಿಕೊಡಲಿಕ್ಕೆ ಅನುವು ಮಾಡಿಕೊಡ್ತಿದ್ದಾರೆ.
ಕರ್ನಾಟಕ ಭಾಗದಲ್ಲಿ ನಿಮ್ಮ ಕಲೆಯನ್ನ ತೋರಿಸಿದ್ದೀರಿ. ಹ್ಮ್ ಹ್ಮ್ ಹಾಂ ಹಾಂ ಹಾಂ
ನಿಮ್ಗೆ ಯಾವ್ದಾದ್ರು ಪ್ರಶಸ್ತಿ ಬಂದಾವ?
ಪ್ರಶಸ್ತಿ ಕನ್ನಡ ಕಾಯಕ ದತ್ತಿ ಪ್ರಶಸ್ತಿ ಒಂದು ಸಿಕ್ಕದ ಸರ್.
ಇದುವರೆಗೂ ನಿಮ್ಗೆ ಯಾವ್ದಾದ್ರು ಪ್ರಶಸ್ತಿಗಳು ಸಿಕ್ಕಿದ್ದಾವ?
ಈಗ 2017ರಲ್ಲಿ, 18ರಲ್ಲಿ ನಮಗೆ ಕರ್ನಾಟಕ ಕನ್ನಡ ಕಾಯಕ ದತ್ತಿ ಪ್ರಶಸ್ತಿ ಸಾಹಿತ್ಯ ಪರಿಷತ್ತಿನಿಂದ ಲಭಿಸಿದೆ ಸರ್. ಮತ್ತು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿನೂ ಆಗಿದೆ ಸರ್. CGK ರಂಗ ಬೆಂಗಳೂರಲ್ಲಿ CGK ರಂಗ ಡಾಟಾ ಕಂಪನಿಯವರಿಂದ CGK ರಂಗ ಪ್ರಶಸ್ತಿ ಸಿಕ್ಕಿದೆ ಸರ್.
ಹಾಂ ಹಾಂ
ಮತ್ತು ಈ ಹಲವಾರು ಪ್ರಶಸ್ತಿಗಳು, ಕಲಾಶ್ರೀ ಪ್ರಶಸ್ತಿ ಸಿಕ್ಕಿದೆ ಸರ್.
ಇದು ನಿಮ್ಗೆ ಯಾವಾಗಲಿಂದ ಇದು ಕಲೆ ನಿಮ್ಗೆ ಅದು ಸಾಧ್ಯ ಆಯ್ತು? ಯಾವಾಗಲಿಂದ ಇದನ್ನ ಅಳವಡಿಸ್ಕೊಂಡ್ರಿ?
ನಾವು ಸರ್, ನಮ್ಮ ಮನೆತನನ ಒಂದು ಸಂಗೀತ ಮನೆತನ. ನಮ್ಮ ಅಜ್ಜನವರು ಕೂಡ ರಾಮಾಯಣ ಮಹಾಭಾರತ ಬಾಯ್ಪಟ್ಟಿ ಹೇಳ್ತಿದ್ರು. ಅವರು ಬಯಲಾಟ ಪೌರಾಣಿಕ ನಾಟಕದ ಮಾಸ್ಟರ್ ಸರ್.
ಹಾಂ ಹಾಂ ಹಾಂ
ಏನ್ರಿ, ಇತ್ತೀಚೆಗೆ ನಮ್ಮ ತಂದೆಯವರು ಅದೇ ವೃತ್ತಿಯಲ್ಲೇ 50, 100, 160, 70 ವರ್ಷಗಳಿಂದಲೂ ಅದೇ ಸೇವೆ ಮಾಡ್ಕೊಂತ ಬಂದರೆ ಅವ್ರ ವಿದ್ಯೆನೇ ನಮಗೆ ಲಭಿಸಿದೆ ಸರ್.
ಬಳುವಳಿಯಾಗಿ ಮುಂದೆ
ಬಳುವಳಿಯಾಗಿ ಪೂರ್ವದಿಂದ ನಮಗೆ ಬಳುವಳಿಯಾಗಿ ಸಂಗೀತ ವಿದ್ಯೆ ಬಳುವಳಿಯಾಗಿ ಬಂದ ಒಂದು ಸಂಗತಿ.
ಇದರಿಂದ ನಿಮ್ಮ ಬದುಕೆಲ್ಲ ಸರಳ ನಡೆಯುತ್ತೆ?
ಇದರಿಂದಲೂ ನಾವೆಲ್ಲ ಹೌದು ಅಲ್ಲ ಕಂಡ್ವಿ ಸರ್.
ಅಂದ್ರೆ ಕಲೆ ಬಗ್ಗೆ ನಿಮ್ಗೆ ಬಹಳ ಆಸಕ್ತಿ.
ಕಲೆಯ ಬಗ್ಗೆ ಬಹಳ ಆಸಕ್ತಿ ಅದ ಸರ್.
ಆದ್ರೆ ನಿಮ್ಮ ಜೀವನ ಕೂಡ ಅನುಕೂಲ ಆಗಿದೆ.
ಜೀವನ ಕೂಡ ಪರಂಪರೆಯಾಗಿ ಹಿಂದಿನಿಂದ ಬಂದಂತ ನಮ್ಮ ಸಂಗೀತ ಮನೆತನದ ಒಂದು ಕೃತಿ ಸರ್.
ಹಾಂ ಹಾಂ
ಮತ್ತೆ ಇದ್ರ ಏನಾದ್ರು ಸಾಧನೆ ಮಾಡ್ಬೇಕಂತ ಮತ್ತೆ ಇಚ್ಛೆ ಪಟ್ರೆ ಮುಂದೆ ಏನಾದ್ರು?
ನಾವು ಈಗ ರಾಜ್ಯ ಏನ್ರಿ ಸರ, ರಾಷ್ಟ್ರ ಪದ್ಮಭೂಷಣಕ್ಕೆ ಇದು ಅರ್ಜಿ ಹಾಕಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್
ಅದು ಇನ್ನ ಯಾವುದು ಇದು
ಪ್ರೊಸೆಸ್ ಅಲ್ಲಿ ಐತೇನ್ರಿ? ಏನು ಮುಗೀತಾ? ಆಗಲಿಲ್ಲ?
ಆಗಿಲ್ಲ ಸರ್.
ಆಗಲಿಲ್ಲ.
ಆಗಲಿಲ್ಲ. ಮತ್ತು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿನ ಅಪ್ಲೈ ಮಾಡಿ ಸರ್.
ಇನ್ನೂ ಆಗಿಲ್ಲ ಅದು.
ಆಗಿಲ್ಲ ಸರ್. ಹ್ಞೂ ರೀ.
ನೀವು ರಂಗಭೂಮಿ ಕಲಾವಿದರಾದ್ಮೇಲೆ ಅದರೊಳಗೆ ಯಾವ್ಯಾವ ಇವುಗಳು ಬರ್ತಾವೆ? ಅದರೊಳಗೆ ಏನು ರಂಗಭೂಮಿ ಕಲಾವಿದ್ರು ಅಂತಂದ್ರೆ?
ಬಯಲಾಟ.
ರಂಗಭೂಮಿ ಕಲಾವಿದರೊಳಗೆ ನೋಡ್ರಿ, ಬಯಲಾಟಗಳು ಬರ್ತಾವೆ ಸರ್. ಮತ್ತು ಪೌರಾಣಿಕ ನಾಟಕಗಳು ಬರ್ತಾವೆ ಸರ್.
ಹಾಂ ರೀ.
ಆಮೇಲೆ ಇವೆಲ್ಲ ಸಾಮಾಜಿಕ ನಾಟಕಗಳು, ಐತಿಹಾಸಿಕ ನಾಟಕಗಳು, ಏನ್ರಿ, ರೌದ್ರಮಯವಾದ ಐತಿಹಾಸಿಕ ಹೇಮರೆಡ್ಡಿ ಮಲ್ಲಮ್ಮ, ಏನ್ರಿ.
ನೀವು ಅದರಲ್ಲಿ ರಂಗಭೂಮಿ ಕಲಾವಿದರಲ್ಲಿ ಏನು ನೀವೇ ನಟನೆ ಮಾಡ್ತೀರಾ ಅಥವಾ ಏನಾದ್ರು ನಿರ್ದೇಶನ ಮಾಡ್ತೀರಾ? ಸಂಗೀತ ಅದು?
ಸಂಗೀತ ನಿರ್ದೇಶಕರು ಹೌದು ಸರ್. ಡೈರೆಕ್ಷನ್ ನಿರ್ದೇಶಕನ ನಾವೇ ಡೈರೆಕ್ಷನ್.
ನೀವೇ ನಿರ್ದೇಶನ ಮಾಡ್ತೀರಿ.
ನಿರ್ದೇಶನ. ಪಾತ್ರಧಾರಿಗಳಿಗೆ ನಾವೇ ನಿರ್ದೇಶನ ಮಾಡ್ತಾ ಬಂದಿದ್ದೇವೆ.
ನಿಮ್ಮ ಸೇವೆಯಲ್ಲಿ ಎಷ್ಟು ಈ ಘಟಕಗಳು ನಿಮ್ಮ ಕೈಲಿ ಆಗಿದ್ದಾವೆ ಸರ್?
ಬಯಲಾಟ ಒಂದು 100 ಆಗ್ಯಾವ ಸರ್.
ಹಾಂ ಹಾಂ
100 ಪ್ರಯೋಗ ಆಗಿರ್ಬೇಕು ಸರ್.
100 ಪ್ರಯೋಗಗಳಾಗ್ಯಾವ.
100 ಪ್ರಯೋಗಗಳಾಗಿವೆ. ಪೌರಾಣಿಕ ನಾಟಕ ಒಂದು 60-70 ಪ್ರಯೋಗಗಳು.
ಅವು ಕೂಡ ಪ್ರದರ್ಶನ ಕಂಡವರು.
ನರವೀರ ಪಾರ್ಥ ಮತ್ತು ಮಹಾರಥಿ ಕರ್ಣ, ಅರ್ಥಾತ್ ಕರ್ಣನ ಜನ್ಮ ರಹಸ್ಯ, ಏನ್ರಿ, ಶ್ರೀಕೃಷ್ಣ ಕಾರುಡಿ ಆಡಿಸಿವಿ ಸರ್.
ಹಾಂ ಹಾಂ ನೀವು ಬರೆದಿರುವಂಥವು ಯಾವ್ಯಾವ ನಾಟಕಗಳು ಯಾವ?
ಈ ಒಂದು ಏಕಾಂಕ ನಾಟಕ ಬರೆದಿದ್ದೀವಿ ಸರ್.
ಹ್ಞೂ ಹ್ಞೂ
ಕುಶಲವರ್ ಅಂತೇಳಿ ಒಂದು ನಾಟಕ ಬರ್ದಿವಿ ಸರ್, ಏಕಾಂಕ ನಾಟಕ.
ಹಾಂ ಹಾಂ ಹಾಂ
ಶಾಲೆ ಹುಡುಗರು ಅದನ್ನು ನಾವು ಪ್ರಸ್ತುತಪಡಿಸಿದ್ದೀವಿ ಸರ್.
ಹ್ಞೂ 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 ಓಕೆ, ನಿಮ್ಮೂರಲ್ಲಿ ಯಾವ್ದು ನಾಟಕ ಪ್ರದರ್ಶನ ಇತ್ತೀಚೆಗೆ ಕಂಡಿದ್ದು?
ಏನು. ಇವು ಆಡ್ಸಿವಿ ಸರ್ ಎಲ್ಲ.
ಯಾವ್ದ್ರಿ?
ರಾತ್ರಿ ಆಡ್ಸಿವಿ ಸರ್.
ರಕ್ತರಾತ್ರಿ.
ರಕ್ತರಾತ್ರಿ ಆಡ್ಸಿವಿ, ರತಿ ಕಲ್ಯಾಣ ಆಡ್ಸಿವಿ, ಕುರುಕ್ಷೇತ್ರ ಆಡಿಸಿದ್ದೀವಿ. ಇವೆಲ್ಲ ಮನಪಟ್ಟ ಆಗ್ಯಾವ ಸರ್ ನಮಗೆ.
Thank you sir. ಇವರನ್ನು ಪರಿಚಯ ಮಾಡಿ ಕೊಟ್ಟದ್ದು ಭಾಳ ಧನ್ಯವಾದಗಳು. ಯಾಕಂತಂದ್ರೆ ಸರ್, thank you sir. ಈ ಇಂತಹ ಹಳಬರು ಅಂದರೆ ಹಿರಿಯ ನಾಗರಿಕರು ಈ ಹಳೆಯ ಕಲೆಯನ್ನು ಇವರು ಸಾಂಪ್ರದಾಯಿಕವಾಗಿ ಅದನ್ನು ಕಲ್ತ್ಕೊಳ್ತಾ ಕಲ್ತ್ಕೊಳ್ತಾ ಉಳಿಸುವಂಥ ಕೆಲಸ ಮಾಡಿದ್ರು. ಇವತ್ತಿನ ದಿವಸ ಸಂಸ್ಕೃತಿ, ಸಂಸ್ಕಾರ, ಕಲೆ ಎಲ್ಲವೂ ಕೂಡ ಉಳಿಸುವಂಥ ಕೆಲಸ ನಾವು ಒಂದು ಸಣ್ಣ ಪ್ರಯತ್ನ ಯೂಟ್ಯೂಬ್ನಿಂದ ನೀವು ನಿಮ್ಮ ಕಲೆಯನ್ನು ಉಳಿಸುವಂಥ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ನಮಗೇನು ಗೊತ್ತಿಲ್ಲ, ಬಯಲಾಟ ಅಂದರೆ ಗೊತ್ತಿಲ್ಲ. ಸುಮ್ಮನೆ ಈಗ ಸಾಮಾಜಿಕ ನಾಟಕ ಏನೋ ಇವು ಬರ್ತವೆ. ಈಗ ಯಾವ ಸಾಮಾಜಿಕ ನಾಟಕ ಅಂತಾರಲ್ರಿ, ಏನದು?
ಸಾಮಾಜಿಕ ನಾಟಕ, ಐತಿಹಾಸಿಕ ನಾಟಕ, ಭಕ್ತಿ ಪ್ರಧಾನವಾದ ನಾಟಕ.
ಸಾಮಾಜಿಕ ನಾಟಕ. ಆಗಿನಲ್ಲಿ ಅದೇನೋ ಇದ್ರ ಮೇಲೆ ಕುಣಿತಿದ್ರಲ್ಲ, ಅದು ಯಾವ್ದ್ರಿ ಅದು?
ಬಯಲಾಟ.
ಬಯಲಾಟ.
ನಾಟಕಗಳನ್ನ ಅಂತಾರೆ ಸರ್.
ಆ ಎಲ್ಲವೂ ನಮ್ಮ ತಲೆಮಾರಿನವ್ರಿಗೆ ಏನು ಗೊತ್ತಿಲ್ಲ.
ನಮ್ಮ ತಲೆಮಾರಿನಿಂದ ಬಂದದ್ದು ಸರ್.
ಎಲ್ಲ ನೀವೆಲ್ಲ ಕಲ್ತೀರಿ.
ಹ್ಞೂ ಸರ್.
ಅದಕ್ಕೆ ನಿಮ್ಮ ಒಂದಷ್ಟು ಅನುಭವಗಳನ್ನು ನಮ್ಮ ಜೊತೆಗೆ ಹಂಚ್ಕೊಳ್ಳೋ ಉದ್ದೇಶಕ್ಕಾಗಿ ನಮ್ಮ ಸ್ನೇಹಿತರು ನಿಮ್ಮನ್ನು ಪರಿಚಯ ಮಾಡಿಸಿಕೊಟ್ರು.
ನಾವು ಮತ್ತೆ ಸರ್, ಆಮೇಲೆ ನಾವು ಶರಣಬಸವನ ಪುರಾಣನ ಪಠಣ ಮಾಡ್ತೀವಿ ಸರ್.
ಹಾಂ ಹಾಂ
ಕರೀಲಿಕ್ಕೆ ಕರ್ಕೊಂಡು ಹೋಗ್ತಾರೆ ಸರ್ ಶರಣಬಸವೇಶ್ವರ ಪುರಾಣ ಹೇಳಲಿಕ್ಕೆ.
ಹ್ಞೂ ಹ್ಞೂ
ಮತ್ತು ದೇವಿ ಪುರಾಣವನ್ನು ಓದ್ತಾ ಇದ್ದೇನೆ.
ದೇವಿ ಪುರಾಣ ಕೂಡ ಓದ್ತೀರಿ?
ದೇವಿ ಪುರಾಣ ಕೂಡ ಓದ್ತೇನೆ ಸರ್ ನಾನು.
ಹಾಂ ಹಾಂ ಹಾಂ
ಶಾಸ್ತ್ರಿಗಳಾಗಿ ಹೋಗ್ತೀವಿ, ಗವಾಯಿಗಳಾಗಿನೂ ನಾವು ಸೇವೆ ಸಲ್ಲಿಸ್ತೀವಿ ಸರ್.
ಹೋಗ್ತೀರಿ.
ಸೇವೆ ಸಲ್ಲಿಸ್ತಾ ಇದ್ದೇವೆ.
ಇರಲಿ ಸರ, ನಿಮ್ಮ ಸೇವೆ ಭಾಳ ಅಭೂತಪೂರ್ವವಾಗಿರುವಂಥದ್ದು. ನಿಮ್ಮ ಸೇವೆ ಹೀಗೆ ಮುಂದುವರಿಲಿ, ಇನ್ನೂ ನೂರಾರು ವರ್ಷ ಬಾಳ್ರಿ ಮತ್ತು ನಮಗೆ ಕಲೆಯನ್ನು ಉಳಿಸ್ರಿ. ಕಲೆಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಏನಾರು ಇದ್ದರೆ ಹೇಳ್ಬೋದು.
ಆಯ್ತು ಸರ್, ತಮ್ಮ
ಇಷ್ಟಿರಲಿ, ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ನೀವು ಇವ್ರನ್ನ ಪರಿಚಯ ಮಾಡಿಸಿಕೊಟ್ಟಿದ್ದಕ್ಕೆ ಭಾಳ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.